ಅದಾನಿಯು ತನ್ನ ಕಂಪನಿಗಳಲ್ಲಿ ಒಂದಾದಂಥ AWL, ಅಂದರೆ ಅದಾನಿ ವಿಲ್ಮಾರ್ ಲಿಮಿಟೆಡ್, ಈ ಕಂಪನಿ ಏನಿದೆ, ಇದರ ಹೆಸರನ್ನು ಬದಲಾಯಿಸಲು ಇಚ್ಛಿಸಿದ್ದು, ಬದಲಾಯಿಸಲು ಎಲ್ಲ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಸೊ ಇದರ ಪರಿಣಾಮವಾಗಿ ನಿನ್ನೆ ಷೇರು ಮಾರುಕಟ್ಟೆ ಇದರ ಒಂದು ಪ್ರಭಾವವನ್ನು ಬೀರಿದೆ. ಈ ಎಲ್ಲ ಅಂಶಗಳನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟ ಎಲ್ಲ ಕನ್ನಡ ಅಪ್ಡೇಟ್ಸು ನಿಮಗೆ ಮೊದಲು ತಲುಪುತ್ತೆ. ಈ AWL ಏನಿದೆ, ಅದಾನಿ ವಿಲ್ಮಾರ್ ಲಿಮಿಟೆಡ್, ಈ ಕಂಪನಿ ಏನಿದೆ, ಇದು ಫುಡ್ ಮತ್ತು ಬಿವರೇಜ್ ಸಂಬಂಧಪಟ್ಟಂಥ ಒಂದು ಕಂಪನಿಯಾಗಿದ್ದು, ಇದರ ಒಂದು ವ್ಯವಹಾರವನ್ನು ನಡೆಸ್ತಾ ಇರ್ತದೆ. ಈ ಒಂದು ಕಂಪನಿಯ ಹೆಸರನ್ನು ಅವರು ಅಗ್ರಿ ಬಿಸ್ನೆಸ್ ಲಿಮಿಟೆಡ್ ಅಂತೇಳಿ ಚೇಂಜ್ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಈ ಒಂದು ಪ್ರಕಾರ ಅಂದರೆ ABL ಅಂತ ಹೇಳಿ ಇನ್ನು ಮುಂದೆ ಇದರ ಒಂದು ಹೆಸರು ಆಗುತ್ತೆ, ಅಂದರೆ ಅಗ್ರಿ ಬಿಸ್ನೆಸ್ ಲಿಮಿಟೆಡ್ ಅಂತೇಳಿ. ಸೊ ಅಂದರೆ ಇದು ಅಗ್ರಿಕಲ್ಚರ್ಗೆ ಒತ್ತನ್ನು ನೀಡುತ್ತೆ ಅನ್ನೋದನ್ನು ಈ ಒಂದು ನೇಮ್ ಚೇಂಜ್ ಆದ ನಂತರದಲ್ಲಿ ಒತ್ತನ್ನು ನೀಡುತ್ತೆ ಅನ್ನೋ ಅಂಶವನ್ನು ತಿಳಿಸಿದ್ದಾರೆ. ಸೊ ಹೀಗಾಗಿ ನಿನ್ನೆ ಮಾರುಕಟ್ಟೆಯಲ್ಲಿ, ಅಂದರೆ ಈ ಹೆಸರನ್ನು ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ಕಂಡು ಬಂದಾಗ, ನಿನ್ನೆ ಮಾರುಕಟ್ಟೆಯಲ್ಲಿ ಸುಮಾರು AWL ಶೇರ್ಗಳು ಸುಮಾರು 2.727% ಅಷ್ಟು ಕುಸಿತವನ್ನು ಕಂಡಿದ್ದನ್ನು ನಿನ್ನೆ ನಾವು ನೋಡ್ಬೋದಾಗಿದೆ. ಸೊ ಇದು ಕೂಡ ಒಂದು ಅಂಶ ಆಗಿದೆ. ಸೊ ಇದರ ಜೊತೆಗೆ ಫಾರಿನರ್ಸು ಕೂಡ ಫಂಡನ್ನು ರಿಟರ್ನನ್ನು ತಗೊಳ್ತಾ ಇರೋದು ಅದು ತಿಳಿದಿರುವಂಥ ವಿಚಾರನೇ ಆಗಿದ್ದರೂ ಕೂಡ, ನಿನ್ನೆ ಈ ಶೇರಿನ ಮೇಲೆ ಇಂಪ್ಯಾಕ್ಟ್ ಆಗಿದ್ದು ಹೆಸರನ್ನು ಬದಲಾಯಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಸೊ ಇದು ದೀರ್ಘಕಾಲಿಕವಾಗಿ ಇದು ಏನೋ ಅಂತ ಇಂಪ್ಯಾಕ್ಟನ್ನು ಹಾಗೆ ಮಾಡಲ್ಲ. ಈಗ ಆಲ್ರೆಡಿ ಇದು ಫುಡ್ ಮತ್ತು ಬ್ಯೂರೇಜಿಗೆ ಸಂಬಂಧಪಟ್ಟಂತೆ ವ್ಯವಹಾರವನ್ನು ನಡೆಸ್ತಾ ಇದೆ. ಸೊ ಇದರ ಒಂದು ಇದನ್ನು ಎಕ್ಸ್ಟೆನ್ಷನ್ ಅಂತ ಕೂಡ ಅನ್ಕೋಬೋದು. ಇದು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತೆ ಒಂದು ಎಕ್ಸ್ಟೆನ್ಷನ್ನ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಅನ್ಕೋಬೋದಾಗಿದೆ. ಸೊ ಹಾಗಾಗಿ ಇದು ಮುಂದೆ ಒಂದು ಗ್ರೋತನ್ನು ತಗೊಳ್ಳುವ ಸಾಧ್ಯತೆ ಇದೆ. ಸೊ ಹಾಗಾಗಿ ಈಗ ಏನು ಕುಸಿತ ಅಂದರೆ, ಯಾವುದೇ ಒಂದು ಸೆನ್ಸಿಟಿವ್ ಮ್ಯಾಟ್ರ್ ಬಂದಾಗ ಶೇರ್ ಮಾರ್ಕೆಟಲ್ಲಿ ಅದು ಆಗುವಂಥದ್ದು ಸಮಂಜಸವಾಗಿ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಹೆಸರನ್ನು ಬದಲಾಯಿಸ್ತಾ ಇದ್ದಾರೆ ಅಂತಂದ ತಕ್ಷಣ ಅದು 2.87%ವರೆಗೂ ನಿನ್ನೆ AWL ಶೇರ್ಗಳು ಕುಸಿತವನ್ನು ಕಂಡಿದ್ದನ್ನು ನೋಡ್ಬೋದಾಗಿದೆ.